ನಾಯಿ ತಳಿ ಜರ್ಮನ್ ಶೆಫರ್ಡ್. ಎತ್ತರ ಸೆಂಟಿಮೀಟರ್ 60 ಟು 65. ಕೆಜಿಯಲ್ಲಿ ತೂಕ 30 ಟು 40 ಸೆಂಟಿಮೀಟರ್ನಲ್ಲಿ ಉದ್ದ 85 ಟು 105. ಬಣ್ಣಗಳು ಕಪ್ಪು ಮತ್ತು ಕಂದು, ಸೇಬಲ್, ಕಪ್ಪು. ಆದ್ಯತೆಯ ಆಹಾರ ಹೆಚ್ಚಿನ ಪ್ರೋಟೀನ್ ಕಿಬ್ಬಲ್, ಹಸಿ ಮಾಂಸ. ಒಳ್ಳೆಯ ಅಭ್ಯಾಸಗಳು ನಿಷ್ಠಾವಂತ, ರಕ್ಷಣಾತ್ಮಕ, ಬುದ್ಧಿವಂತ. ಕೆಟ್ಟ ಅಭ್ಯಾಸಗಳು ಸಾಮಾಜಿಕವಾಗಿರದಿದ್ದರೆ ಆಕ್ರಮಣಕಾರಿ ಆಗಿರಬಹುದು. ನಾಯಿಗೆ ಗರಿಷ್ಠ ಗಮನ ಅಗತ್ಯವಿರುವ ಸಮಯ. ಜರ್ಮನ್ ಶೆಫರ್ಡ್ ಹೆಚ್ಚು ಬುದ್ಧಿವಂತ ಮತ್ತು ಸಕ್ರಿಯ ನಾಯಿಗಳು. ಮುಂದಿನ ಸಮಯದಲ್ಲಿ ಅವುಗಳಿಗೆ ಗರಿಷ್ಠ ಗಮನ ಕೊಡಬೇಕು. ಪಪ್ಪಿಹುಡ್ 8 ವಾರಗಳಿಂದ 6 ತಿಂಗಳವರೆಗೆ. ಸಾಮಾಜಿಕೀಕರಣ, ತರಬೇತಿ ಮತ್ತು ಸ್ನೇಹಬಂಧಕ್ಕೆ ಇದು ನಿರ್ಣಾಯಕ ಸಮಯ. ನಾಯಿಮರಿಗಳನ್ನು ವಿವಿಧ ಜನರು, ಪರಿಸರಗಳು ಮತ್ತು ಇತರ ಪ್ರಾಣಿಗಳ ಜೊತೆಗೆ ಚೆನ್ನಾಗಿ ಹೊಂದಿಕೊಳ್ಳುತ್ತವೆ. ತರಬೇತಿ ಅವಧಿಗಳು. ಜರ್ಮನ್ ಶೆಫರ್ಡ್ ತನ್ನ ಜೀವನದುದ್ದಕ್ಕೂ ಸ್ಥಿರವಾದ ತರಬೇತಿ ಮತ್ತು ಮಾನಸಿಕ ಪ್ರಚೋದನೆಯ ಅಗತ್ಯವಿದೆ. ನಿಯಮಿತ ತರಬೇತಿ ಅವಧಿಗಳು ಅವುಗಳಿಗೆ ಶಿಸ್ತು ಮತ್ತು ಮಾನಸಿಕವಾಗಿ ತೀಕ್ಷ್ಣವಾಗಿರಲು ಸಹಾಯ ಮಾಡುತ್ತದೆ. ವ್ಯಾಯಾಮದ ಸಮಯ. ಅವುಗಳಿಗೆ ಸಾಕಷ್ಟು ದೈಹಿಕ ಚಟುವಟಿಕೆ ಬೇಕು. ಬೇಸರ ಮತ್ತು ವಿನಾಶಕಾರಿ ನಡವಳಿಕೆಯನ್ನು ತಡೆಗಟ್ಟಲು ದೈನಂದಿನ ವ್ಯಾಯಾಮ ಅತ್ಯಗತ್ಯ. ಕಲಿಯುವ ನಾಯಿಯ ಸಾಮರ್ಥ್ಯ. ಜರ್ಮನ್ ಶೆಫರ್ಡ್ ತನ್ನ ಬುದ್ಧಿವಂತಿಕೆ ಮತ್ತು ತ್ವರಿತವಾಗಿ ಕಲಿಯುವ ಸಾಮರ್ಥ್ಯಕ್ಕೆ ಹೆಸರುವಾಸಿಯಾಗಿದೆ. ಜರ್ಮನ್ ಶೆಫರ್ಡ್ ಮೊದಲ 3 ಅತ್ಯಂತ ಬುದ್ಧಿವಂತ ನಾಯಿ ತಳಿಗಳಲ್ಲಿ ಸ್ಥಾನ ಪಡೆದಿದೆ. ಅವುಗಳು ವಿಧೇಯತೆಯ ತರಬೇತಿಯಲ್ಲಿ ಉತ್ಕೃಷ್ಟವಾಗಿದೆ ಮತ್ತು ಅವುಗಳನ್ನು ಸಾಮಾನ್ಯವಾಗಿ ಪೊಲೀಸ್, ಮಿಲಿಟರಿ ಮತ್ತು ಸಂಕೀರ್ಣ ಕಾರ್ಯಗಳು ಮತ್ತು ಆಜ್ಞೆಗಳನ್ನು ಕಲಿಯುವ ಸಾಮರ್ಥ್ಯದಿಂದಾಗಿ ಹುಡುಕಾಟ ಮತ್ತು ಪಾರುಗಾಣಿಕಾ ಪಾತ್ರಗಳು. ಅವುಗಳು ಮಾನಸಿಕ ಸವಾಲುಗಳ ಮೇಲೆ ಅಭಿವೃದ್ಧಿ ಹೊಂದುತ್ತದೆ ಮತ್ತು ಧನಾತ್ಮಕ ಬಲವರ್ಧನೆಯ ವಿಧಾನಗಳ ಮೂಲಕ ಉತ್ತಮವಾಗಿ ಕಲಿಯುತ್ತದೆ. ಸರಾಸರಿ ಜೀವಿತಾವಧಿ. ಜರ್ಮನ್ ಶೆಫರ್ಡ್ನ ಸರಾಸರಿ ಜೀವಿತಾವಧಿಯು ಸಾಮಾನ್ಯವಾಗಿ 9 ರಿಂದ 13 ವರ್ಷಗಳ ನಡುವೆ ಇರುತ್ತದೆ. ಜೆನೆಟಿಕ್ಸ್, ಆಹಾರ, ವ್ಯಾಯಾಮ ಮುಂತಾದ ಅಂಶಗಳು ಮತ್ತು ನಿಯಮಿತ ಪಶುವೈದ್ಯಕೀಯ ಆರೈಕೆಯು ಅದರ ಜೀವಿತಾವಧಿಯ ಮೇಲೆ ಪ್ರಭಾವ ಬೀರಬಹುದು. ಹವಾಮಾನ ಪರಿಸ್ಥಿತಿಗಳು. ಜರ್ಮನ್ ಶೆಫರ್ಡ್ ಡಬಲ್ ಕೋಟ್ ಹೊಂದಿರುತ್ತದೆ. ಇದು ವಿವಿಧ ಹವಾಮಾನ ಪರಿಸ್ಥಿತಿಗಳಲ್ಲಿ ಅವುಗಳಿಗೆ ರಕ್ಷಣೆ ನೀಡುತ್ತದೆ. ಶೀತ ಮತ್ತು ಮಧ್ಯಮ ಹವಾಮಾನ ಎರಡಕ್ಕೂ ಅವು ಸೂಕ್ತವಾಗಿವೆ. ಅವುಗಳ ದಟ್ಟವಾದ ಅಂಡರ್ ಕೋಟ್ ಮತ್ತು ನೀರಿನ ನಿರೋಧಕ ಹೊರ ಕೋಟ್ ಕಾರಣ ಅವುಗಳು ಶೀತ ಹವಾಮಾನವನ್ನು ಸಹಿಸಿಕೊಳ್ಳುತ್ತದೆ, ಆದರೆ ಆಶ್ರಯವನ್ನು ಒದಗಿಸಬೇಕು ಮತ್ತು ತೀವ್ರವಾದ ಶೀತದ ಪರಿಸ್ಥಿತಿಗಳಲ್ಲಿ ಉಷ್ಣತೆ. ಬಿಸಿ ವಾತಾವರಣದಲ್ಲಿ ಅವುಗಳಿಗೆ ನೆರಳು ಮತ್ತು ಸಾಕಷ್ಟು ನೀರಿನ ಪ್ರವೇಶ ಬೇಕಾಗುತ್ತದೆ, ಏಕೆಂದರೆ ಅವು ಅಧಿಕ ತಾಪಕ್ಕೆ ಗುರಿಯಾಗಬಹುದು.
ಜರ್ಮನ್ ಶೆಫರ್ಡ್ ನಾಯಿ ಮರಿ ಬೆಲೆ. ವಂಶಾವಳಿಯಂತಹ ಅಂಶಗಳ ಆಧಾರದ ಮೇಲೆ ಜರ್ಮನ್ ಶೆಫರ್ಡ್ ನಾಯಿ ಮರಿಯ ಬೆಲೆ ವ್ಯಾಪಕವಾಗಿ ಬದಲಾಗಬಹುದು. ಸ್ಥಳ, ಬ್ರೀಡರ್ ಖ್ಯಾತಿ ಮತ್ತು ತರಬೇತಿ ಮೇಲೆ ನಾಯಿಮರಿಯ ಬೆಲೆ ಹೆಚ್ಚು. ನೀವು $500ರಿಂದ 3000ವರೆಗೆ ನಿರೀಕ್ಷಿಸಬಹುದು. ಚಾಂಪಿಯನ್ ಬ್ಲಡ್ಲೈನ್ಗಳಿಂದ ನಾಯಿಮರಿಗಳು ಅಥವಾ ವಿಶೇಷ ತರಬೇತಿ ಕಾರ್ಯಕ್ರಮಗಳಿಂದ ಗಮನಾರ್ಹವಾಗಿ ಬೆಲೆ ಹೆಚ್ಚುವಾಗಬಹುದು. ಹೆಚ್ಚುವರಿ ಮಾಹಿತಿ. ಆರೋಗ್ಯ. ಜರ್ಮನ್ ಶೆಫರ್ಡ್ ಕೆಲವು ಆರೋಗ್ಯ ಸಮಸ್ಯೆಗಳಿಗೆ ಗುರಿಯಾಗುತ್ತದೆ. ಹಿಪ್ ಡಿಸ್ಪ್ಲಾಸಿಯಾ, ಮೊಣಕೈ ಡಿಸ್ಪ್ಲಾಸಿಯಾ ಮತ್ತು ಕ್ಷೀಣಗೊಳ್ಳುವ ಮೈಲೋಪತಿ ಸೇರಿದಂತೆ. ನಿಯಮಿತ ತಪಾಸಣೆ ಮತ್ತು ಆರೋಗ್ಯಕರ ಆಹಾರವು ಈ ಅಪಾಯಗಳನ್ನು ನಿರ್ವಹಿಸಲು ಸಹಾಯ ಮಾಡುತ್ತದೆ. ಮನೋಧರ್ಮ. ಅವುಗಳು ನಿಷ್ಠಾವಂತ, ರಕ್ಷಣಾತ್ಮಕ ಮತ್ತು ಆಗಾಗ್ಗೆ ಅಪರಿಚಿತರ ಬಗ್ಗೆ ಎಚ್ಚರದಿಂದಿರುತ್ತದೆ. ಅವುಗಳನ್ನು ಅತ್ಯುತ್ತಮ ಕಾವಲು ನಾಯಿಗಳನ್ನಾಗಿ ಮಾಡುತ್ತದೆ. ಆದಾಗ್ಯೂ, ಸರಿಯಾದ ಸಾಮಾಜಿಕತೆಯೊಂದಿಗೆ ಅವುಗಳು ಸ್ನೇಹಪರ ಮತ್ತು ಪ್ರೀತಿಯಿಂದ ಕೂಡಿರಬಹುದು. ಅಂದಗೊಳಿಸುವಿಕೆ. ನಿಯಮಿತ ಅಂದಗೊಳಿಸುವ ಅಗತ್ಯವಿದೆ. ಅವುಗಳ ವರ್ಷಪೂರ್ತಿ ಸ್ವಲ್ಪ ಸ್ವಲ್ಪ ಕೂದಲು ಉದುರುತ್ತದೆ ಮತ್ತು ವಸಂತ ಮತ್ತು ಶರತ್ಕಾಲದಲ್ಲಿ ಭಾರೀ ಕೂದಲು ಉದುರುವ ಸಂಭವವಿದೆ. ಜರ್ಮನ್ ಶೆಫರ್ಡ್ ಬಹುಮುಖ, ನಿಷ್ಠಾವಂತ ಮತ್ತು ಉತ್ತಮ ಸಹಚರ ಮತ್ತು ಹೆಚ್ಚು ತರಬೇತಿ ನೀಡಬಹುದಾದ ನಾಯಿಗಳು.